ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಎಲ್ಲ ಬಗೆಯ ಹಾವು ಮರಿಗಳು ಮನೆಗಳ ಹತ್ರ ಬರ್ತಾ ಇರ್ತವೆ, ಅಂಗಡಿ ಮುಂಗಟ್ಟುಗಳ ಹತ್ರ ಬರ್ತಾ ಇರ್ತವೆ, ಕಾಲು ಕಾಲಿಗೆ ಸಿಗ್ತಾ ಇರ್ತವೆ, ರೋಡ್ಗಳಲ್ಲಿ ಓಡಾಡ್ತಾ ಇರ್ತವೆ. ದಯವಿಟ್ಟು ನೋಡ್ಕೊಂಡು ಓಡಾಡಿ, ರಕ್ಷಕನ ಕರೆಸಿ ಅವನ್ನ ರಕ್ಷಣೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಹೊಡೆಯೋದಕ್ಕೆ ಪ್ರಚೋದನೆ ಕೊಡಬೇಡಿ. ಪರಿಸರ, ಪ್ರಾಣಿ ಪಕ್ಷಿನ ಎಲ್ಲ ಸೇರಿ ರಕ್ಷಣೆ ಮಾಡಬೇಕು. ನೋಡಿ ಸ್ನೇಹಿತರೆ, ಕೆಲವು ವಿಷಯಗಳು, ಕೆಲವು ಸಂಗತಿಗಳು ಬರೀ ನಾಲ್ಕು ಗೋಡೆ ಮಧ್ಯದಲ್ಲಿ ನಡಿಬೇಕು. ಇನ್ನು ಕೆಲವು ವಿಷಯಗಳು, ಸಂಗತಿಗಳು ಬಹಿರಂಗವಾಗಿ ನಡಿಬೇಕು. ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗೋದಕ್ಕೋಸ್ಕರ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಸೋಷಿಯಲ್ ಮೀಡಿಯಾ ಇದೆ. ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಎಲ್ಲರ ಮನೇಲೂ ಸಮಸ್ಯೆಗಳಿದ್ದೇ ಇರುತ್ತೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಗೋಡೆ ಮಧ್ಯೆ, ನಾಲ್ಕು ಗೋಡೆ ಮಧ್ಯೆ ನಡೆದು ಅಲ್ಲೇ ಕ್ಲಿಯರ್ ಆಗಬೇಕು, ಅಲ್ಲೇ ಕ್ಲಿಯರ್ ಆಗುತ್ತೆ. ಇನ್ನು ಕೆಲವು ಸಮಸ್ಯೆಗಳು ಬಹಿರಂಗ ಈಚೆ ಬಂದ್ರೇ ಅದು ಕ್ಲಿಯರ್ ಆಗೋದು. ಯಾಕಂದರೆ ಎಂತೆಂಥ ಮೋಸಗಾರ ಜನಗಳಿರ್ತಾರೆ ಅಂದರೆ, ಅದಕ್ಕೆ ನಾನೇ ಉದಾಹರಣೆ. ನೋಡಿ ಸ್ನೇಹಿತರೆ, ಸುಮಾರು 22 ವರ್ಷದಿಂದ ನಾನು ಸಾವಿರಾರು ಸಮಾಜಮುಖಿ ಕೆಲಸ ಮಾಡ್ತಾ, ಸಹಸ್ರಾರು ಪ್ರಾಣಿ ಪಕ್ಷಿಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೊಬ್ಬರು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿರ್ತೀರಿ. ಅದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಂಡತಿ ಹಂಸ ರವಿಕುಮಾರ್ ಅಂತ. ನಾನೀಗ ಹೊರಗಡೆ ಏನು ಕೆಲಸ ಮಾಡ್ತಾಯಿದ್ದೀನಿ ಹಗಲು ರಾತ್ರಿ ಅಂದೆ ನೋಡಿ, ಈ ನಡುವೆ ಬರೀ ರಾತ್ರಿಗಳ ರಕ್ಷಣೆ. 10 ಗಂಟೆಗೆ ಫೋನ್ ಬರುತ್ತೆ, 11 ಗಂಟೆಗೆ ಫೋನ್ ಬರುತ್ತೆ, 12 ಗಂಟೆಗೆ ಫೋನ್ ಬರುತ್ತೆ. ಹೋಗಿ ಹಾವುಗಳನ್ನ ರಕ್ಷಣೆ, ಉಚಿತವಾಗಿ ರಕ್ಷಣೆ ಮಾಡ್ಕೊಂಬಂದು ಕಾಡುಗಳಿಗೆ ಬಿಡೋವಂಥ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ದನ ಕರುಗಳು ಕೂಡ ರಕ್ಷಣೆಗಳು ಮಾಡ್ತಾಯಿದ್ದೀನಿ. ಆಕ್ಸಿಡೆಂಟ್ ಆಗಿರೋರು, ಇನ್ನಿತರ ಪ್ರಾಣಿಗಳನ್ನ ಕೂಡ ರಕ್ಷಣೆ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡ್ತಾ ಇರೋದಕ್ಕೆ ಮೂಲ ಕಾರಣ ದೇವ್ರ ದಯಿಂದ ನಂಗೆ ಸಿಕ್ಕಿರೋ ನನ್ನ ಹೆಂಡ್ತಿ, ಇನ್ಯಾರೂ ಅಲ್ಲ ಬಂಧುಗಳೇ. ನನಗೆ ಅಸಹ್ಯ ಅನಿಸುತ್ತೆ ನಮ್ಮ ಫ್ಯಾಮಿಲಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕೆಲವ್ರ ಬಗ್ಗೆ. ಮುಖ್ಯವಾಗಿ ಮೊದಲನೇದಾಗಿ ಭೂಮಿ ಮೇಲೆ ನನಗೆ ಸಿಕ್ಕಿರೋ ಅಂಥ ತಮ್ಮ, ತಂದೆ ತಾಯಿ ಇನ್ನು ಯಾರಿಗೂ ಸಿಕ್ಕಬಾರದು. ಯಾಕೆಂದರೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಅಷ್ಟು ನೊಂದಿದ್ದೀನಿ ಬಂಧುಗಳೇ. ಇಷ್ಟಪಟ್ಟಿದ್ದು ಹುಡುಗಿನ ಮದುವೆ ಮಾಡ್ಕೊಂಬಂದೆ ಅಂತ ಹುಟ್ಟು ಬಟ್ಟೆಲಿ ಮನೆಗೆ ಓಡಿಸಿದ ಪುಣ್ಯಾತ್ಮ ನಮ್ಮಪ್ಪ. ನಾನು ಹೊರಗಡೆ ಇದ್ದೀನಿ ಅಂತ ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಎಲ್ಲ ಪಿತ್ರಾರ್ಜಿತ ಆಸ್ತಿನ ತಾವೇ ಅನುಭವಿಸ್ಕೊಂಡು ತಮ್ಮ ಕಿರಿ ಮಗನಿಗೆಲ್ಲ ಕೊಡೋದಕ್ಕೆ ಹೊರಟಿದ್ದಾರೆ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಅದಕ್ಕೋಸ್ಕರ ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ. ಇವತ್ತಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಇವಾಗ ನೋಡಿ ಮತ್ತೆ ಎಂಥ ಕೆಟ್ಟ ಜನಗಳಿದ್ದಾರೆ ಅಂದರೆ ಕೋರ್ಟ್ ಕೇಸ್ ಇದ್ರೂ 16/4 16/4 ತಲಘಟ್ಟಪುರ ಸರ್ವೆ ನಂಬರ್ ಜಾಗನ ಯಾರೋ ಒಬ್ಬರು ಬಿಲ್ಡರ್ಗೆ ಜಾಯಿಂಟ್ ಡೆವಲಪ್ಮೆಂಟ್ ಕೊಡೋಕೆ ಹೊರಟಿದ್ದಾರೆ. ಕೇಸ್ ಇದ್ದೂ ಈ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಮಾಡಿಕೊಂಡು ಡ್ರಾಫ್ಟ್ ಎಲ್ಲ ಮಾಡಿಸಿದ್ದಾರೆ ಅಂದರೆ ನಾನು ಮೊದಲನೇದಾಗಿ ಆ ಬಿಲ್ಡರ್ಗೆ ಹೇಳೋದು, ಎಂಥ ಮನುಷ್ಯನಯ್ಯ ನೀನು, ಕೇಸ್ ಇರೋದು ಗೊತ್ತಿದ್ದೂ ಅದನ್ನು ಫಸ್ಟೆಲ್ಲ ಕ್ಲಿಯರ್ ಮಾಡಿಕೊಂಡು ಎಲ್ಲ ಮಾತಾಡಿ ಅದೇನಿರುತ್ತೆ ಸಮಸ್ಯೆಗಳೆಲ್ಲ ಬಗೆಹರಿಸಿ ಆಮೇಲೆ ಬನ್ನಿ ಅದನ್ನು ಕ್ಲಿಯರ್ ಮಾಡ್ತೀನಿ ಅನ್ನೋದು ಬಿಟ್ಬಿಟ್ಟು ಅದು ಹೆಂಗೆ ಯಾವ ಧೈರ್ಯದ ಮೇಲೆ ನೀನು ಹೋಗಿ BDAಯಿಂದ ಅದಕ್ಕೆಲ್ಲ ಏನೇನು ಅದೆಲ್ಲ ಪರ್ಮಿಷನ್ ತೊಗೋಬೇಕು, ಇಂಥ ಕೆಲಸ ಮಾಡ್ತಾಯಿದ್ಯಾ, ಡ್ರಾಫ್ಟ್ಗಳೆಲ್ಲ ಹೆಂಗಯ್ಯ ನೀನು ಡ್ರಾಫ್ಟಲ್ಲಿ ರೆಡಿ ಮಾಡಿಸ್ದೆ, ಪ್ಲ್ಯಾನಿಂಗೆಲ್ಲ ಕೊಟ್ಟು ಪ್ರತಿಯೊಂದೂ ನಾಚಿಕೆ ಆಗಲ್ವೇನಯ್ಯ ನಿನಗೆ? ಇದರಿಂದ ಭಾಳಷ್ಟು ಜನ ಇದ್ದಾರೆ. ಮತ್ತು ಇನ್ನೊಬ್ರು ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಜಶೇಖರ್ ಅಂತ ನಮ್ಮ ಬೈನ್ಪಳ್ಳದಲ್ಲಿ ಇರೋದು, ಲಿಂಗಾಯತರು. ಅವರು ಕೂಡ ಮುಂದೆ ನಿಂತ್ಕೊಂಡು ಇದಕ್ಕೆಲ್ಲ ಓಡಾಡ್ತಿದ್ದಾರೆ. ಕೇಸ್ ಇರೋ ಜಾಗನ ಅದನ್ನು ಯಾರಿಗೋ ಕೊಡೋಕೆ ಹೊರಟಿದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ? ನೋಡಿ ಸ್ನೇಹಿತರೆ, ಹಗಲು ರಾತ್ರಿಯಿಂದ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮಾಡೋ ಒಳ್ಳೆ ಕೆಲಸದ ಬಗ್ಗೆ ನಮ್ಮ ಫ್ಯಾಮಿಲಿರಾಗಲಿ ಇದ್ದಾರೆ ದೊಡ್ಡ ಮನುಷ್ಯರು ಕೆಲವರು, ನಮ್ಮ ಚಿಕ್ಕಪ್ಪದಿರು, ಅದ್ರ ಜೊತೆಗೆ ನಮ್ಮ ತಂದೆ ತಾಯಿ ಯಾರೂ ಒಳ್ಳೆ ಕೆಲಸ ಮಾಡ್ತಾವನೆ ನಮ್ಮ ಮಗ ಅಂತ ಎಲ್ಲೂ ಹೊರಗಡೆ ಹೇಳ್ದವ್ರಲ್ಲ. ಅವ್ರದ್ದೆಲ್ಲ ಕಾನ್ಸಂಟ್ರೇಷನ್ ಒಂದೇ, ಸ್ವಾರ್ಥ. ಪ್ರಾಪರ್ಟಿ ಏನು ತಾತ ಮಾಡೋಗಿದ್ದಾರೆ ಆದರೂ ನಮ್ಮ ನಮ್ಮ ಪಾಲ್ಗಳು ನಮಗೆ ಬಂದ್ಬಿಡಬೇಕು, ನಾವು ನಮ್ಮ ಮಕ್ಕಳು ಮರಿ ಎಂಜಾಯ್ ಮಾಡಬೇಕು. ಸುಮ್ಮನೆ ಕೆಲವರು ನಾವು ಲಾಡ್ ಲಪಕ್ ದಾಸ್ಗಳು ಊರಲ್ಲಿ ಅಂತ ಹೇಳ್ತಿರ್ತಾರೆ. ಏನು ಲಾಡ್ ಲಪಕ್ ದಾಸ್ಗಳು ಇವರು, ಏನು ಸಮಾಜ ಸೇವೆ ಮಾಡೋರು ಇವರು? ನಯಾ ಪೈಸೆ ಇಲ್ಲ. ತಲಘಟ್ಟಪುರ ಪೊಲೀಸ್ ಸ್ಟೇಷನಲ್ಲಿ ತೆಗೆದ್ರೆ ಇವ್ರ ಇತಿಹಾಸ ಗೊತ್ತಾಗುತ್ತೆ, ಇವ್ರು ಏನೇನೆಲ್ಲ ಮಾಡ್ಕೊಂಬಂದಿದ್ದಾರೆ ಅಂತೆ. ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ತಿಪ್ಪುರ್ಲಾಗ ಹಾಕ್ತ್ರು ನಾನು ಯಾವುದಕ್ಕೂ ಒಪ್ಪಲ್ಲ, ಅರ್ಥ ಮಾಡ್ಕೊಳ್ಳಿ. ಕೆಲವೆಲ್ಲ ನನಗೆ ಬಂದು ಹೇಳಿದ್ರು, ಆದರೆ ನನಗೇ ವಿಷಯ ತಿಳಿಸ್ದೆ, ಇವ್ರೇ ಎಲ್ಲ ಮಾತಾಡ್ಕೊಂಡು ಕಮಿಟ್ಮೆಂಟ್ ಮಾಡ್ಕೊಂಡು ಲಾಸ್ಟಲ್ಲಿ ಬಂದು ನಿನಗೆ ಹಿಂಗೆ ಹಿಂಗೆ ಅಂತ ಹೇಳ್ತಾರ ರೀ. ನಾನು ಕೋರ್ಟ್ ಮೊರೆ ಹೋಗಿದ್ದೀನಿ, ಇವತ್ತಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಅದರಲ್ಲಿ ಇನ್ನೊಬ್ಬ ಯಾರೋ ಒಬ್ಬ ಪುಣ್ಯಾತ್ಮ ಹೇಳದ್ನಂತೆ, ಒಂದು ನಾನು ಮಾಡಿಕೊಟ್ಬಿಟ್ಟವನೇ, ಅದು ಮುಗ್ದೋಯ್ತು, ಅದು ಅವನ ತಮ್ಮಂಗೆ ಸೇರ್ಕೊಂಡ್ಬಿಡುತ್ತೆ, ಇನ್ನು ಮಿಕ್ಕಿದ್ದು ಉಳಿದಿರೋದು ಅಷ್ಟರಲ್ಲೇ ಮೂರು ಭಾಗ ಆಗೋದು ಅಂತ. ನಾಚಿಕೆ ಆಗಲ್ವೇನಲ್ಲೇ ನಿನ್ಗೆ ಮಾತಾಡೋಕ್ಕೆ ಅಂತ ಮಾತನ್ನ? ಹೊಟ್ಟೆಗೆ ಅನ್ನ ತಿಂತೀಯ, ಏನು ತಿಂತೀಯ? ಎಲ್ಲ ಪ್ರತಿಯೊಂದು ಆನ್ಸಿಸ್ಟರ್ ಪ್ರಾಪರ್ಟಿ, ಪಿತ್ರಾರ್ಜಿತ ಆಸ್ತಿ, ಮುತ್ತಾತನ ಕಾಲದಿಂದ ಬಳುವಳಿಯಾಗಿ ಬಂದಿರೋದು. ನಮ್ಮಪ್ಪ ಸಂಪಾದನೆ ಮಾಡಿರೋದು, ನಮ್ಮಪ್ಪ ಸಂಪಾದನೆ ಮಾಡಿರೋದು ದೊಡ್ಡ ಸೊನ್ನೆ. ಎಲ್ಲ ಜಮೀನು ದುಡ್ಡಲ್ಲಿ ಮನೆ ಕಟ್ಟಿರೋದು, ನನಗೆ ಹೇಳ್ದೇನೆ ಒಂದು ಬಿಲ್ಡಿಂಗ್ ಕಟ್ಟಿರೋದು, ನನಗೆ ಹೇಳ್ದೇನೆ ಎಲ್ಲ ಕೆಲಸ ಮಾಡಿರೋದು, ಜಮೀನುಗಳು ಮಾರಿ ಎಲ್ಲ ದುಡ್ಡು ತೊಗೊಂಡಿರೋದು. ಇಲ್ಲಿಗಲ್ ಮರಳು ಒಡೆದು ಒಡೆದು ಸಂಪಾದನೆ ಮಾಡಿರೋಂಥವ್ರು ನೀವು. ಪೊಲೀಸವ್ರು ಕ್ಯಾಕರ್ಸ್ ಮಕ್ಕುಗದ ಮೇಲೆ ನಿಲ್ಸಿದ್ದೀರಾ.
ಮತ್ತು ನಮ್ಮ ಬಿಲ್ಡಿಂಗು ಮೇಲ್ಗಡೆ ಇದ್ದಿದ್ದು ಫ್ಲೆಕ್ಸ್ ದುಡ್ಡು, ಬಾಡಿಗೆ ದುಡ್ಡು, ಪ್ರತಿಯೊಂದು ಇಂಚಿಂಚು ಲೆಕ್ಕ ಹಾಕಿದ್ರೆ ಕೋಟ್ಯಾಂತರ ರೂಪಾಯಿಗೆ ಹೋಗುತ್ತೆ. ನನಗೇನೋ ಒಂದು ಪೈಸೆ ಸಹಾಯ ಮಾಡೋರ ನಮ್ಮ ಅಪ್ಪ ನಮ್ಮಮ್ಮ. ಹೊರಗಡೆ ಇದೆಯಾ ಕಣೋ, ನಾವು ನಿನ್ನ ಉಗಿದು ಓಡಿಸ್ಬಿಟ್ವಿ ಮದುವೆ ಮಾಡ್ಕೊಂಬಂದೆ ಅಂತ, ನೀನು ಮಕ್ಕಳು ಮರಿ ಇದ್ದಾರೆ, ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಿದ್ಯಾ, ತಿಂಗ್ಳಿಗೆ ನಿಂಗೆ ಇಷ್ಟು ತಗೊಳ್ಳೋ ಅಂತ ಒಂದೇ ಒಂದು ಪೈಸಾ, ನಯಾ ಪೈಸಾ ಕೊಟ್ಟಿಲ್ಲ ಅವ್ರ ಯೋಗ್ಯತೆಗೆ. ಅಸಹ್ಯ ಅನ್ಸೋದು ಕೆಲವ್ರ ಬಗ್ಗೆ ಮಾತಾಡಬೇಕು ಅಂದರೆ ಬಂಧುಗಳೇ. ಯಾಕೆಂದರೆ ನೋಡಿ, ಇಷ್ಟೆಲ್ಲ ಕೆಲಸ ಮಾಡಿ ಹಗಲು ರಾತ್ರಿ ಅಂದೇ ನಾನು ಒದ್ದಾಡ್ತಾ ಇದ್ದೀನಿ. ಲಕ್ಷಾಂತರ ಮಂದಿ ನನ್ನ ಕೆಲಸ ನೋಡಿ ಪ್ರೋತ್ಸಾಹ ಮಾಡ್ತಿದ್ರು, ಆಶೀರ್ವಾದ ಮಾಡ್ತಿದ್ದೀರಾ. ನಮ್ಮ ಮನೆಯವ್ರು ನೋಡಿ ಬಂಧುಗಳೇ, ಎಂಥ ಸ್ಟಾರಲ್ಲಿ ಹುಟ್ಟಿರೋ ನಾನು, ಎಂಥ ಫ್ಯಾಮಿಲಿಲಿ ಹುಟ್ಟಿರೋ ನಾನು. ಬರೀ ಅವ್ರ ಸ್ವಾರ್ಥ ಬಿಸ್ನೆಸ್ ಅಷ್ಟೇ. ಅದು ಯಾವುದು ಅವನಿಗೆ ಬರ್ಕೊಟ್ಬಿಟ್ಟಿದ್ದೇನಂತೆ ನಾನು, ಅದು ನಾನು ಕೇಳಬಾರ್ದಂತೆ, ಮಿಕ್ಕಿದ್ರಲ್ಲಿ ಅಷ್ಟೇ ಅಂತ ಕೋರ್ಟಲ್ಲಿ ಭಾಗ ಆಗೋದು ಬರುತ್ತೆ ಮುಂದೆ ನ್ಯಾಯಾಲಯದಲ್ಲಿ. ಎಲ್ಲ ರೆಕಾರ್ಡ್ಗಳು ಇಟ್ಕೊಂಡಿದ್ದೀನಿ ನಾನು, ಅವ್ರು ಮಾತಾಡಿರೋದೆಲ್ಲ ಪ್ರತಿಯೊಂದೂ ನನಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರ ಕೈ ಎತ್ತು ಮೋಸ ಮಾಡಿರೋದು. ನಾಚಿಕೆ ಆಗಣ್ರಿ ನಿಮಗೆ. ನನ್ನ ಮಗನ ಎಜುಕೇಷನ್ಗೆ ಲೋನ್ ಕೊಡ್ತೀನಿ ಅಂತ ನನ್ನ ಕೈಲಿ ಸೈನ್ ಮಾಡಿಸ್ಕೊಂಡ್ರಿ. ಅನುಭವಿಸ್ತಾ ಇದ್ದೀರಾ, ಇನ್ನೂ ಅನುಭವಿಸ್ತೀರಾ. ಕಣ್ಮುಂದೆ ಇನ್ನೂ ಲಕ್ಷ ಲಕ್ಷ ನೋಡ್ಬೇಕಿನ್ನ. ಕಷ್ಟಪಟ್ಟು ಜೀವನ ಮಾಡ್ತಾರೋ ನಾನು, ಒಬ್ರಿಗೊಂದು ರೂಪಾಯಿ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ ನಾನು. ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ ಸುಬ್ರಹ್ಮಣ್ಯ ಸ್ವಾಮಿಗೆ. ಇವತ್ತಲ್ಲ ನಾಳೆ ಇದೆ ಬಹುಮಾನ ಎಲ್ರಿಗೂ. ಈಗೂ ಹೇಳಿದ್ದೆ ದುರಂಕಾರ. ಏನು ನೀವು ಸಂಪಾದನೆ ಮಾಡಿರೋದ? ಏನು ಸಂಪಾದನೆ ಮಾಡಿದ್ರ? ಬದನೆಕಾಯಿ ಎಲ್ಲ ತಾತನ ಆಸ್ತಿ, ಪ್ರತಿಯೊಂದು ತಾತನ ಆಸ್ತಿ. ಅದನ್ನು ಕರೆಕ್ಟಾಗಿ ನ್ಯಾಯವಾಗಿ ಕೊಟ್ಟಿದ್ರೆ ನಾನು ಯಾಕೆ ಕೋರ್ಟು ಅಂತ ಹೋಗ್ತಿದ್ದೆ? ತಿರ್ಗಾ ದುರಾಂಕಾರದ ಮಾತುಗಳು. ನೀನು ಅಂದರೆ ನಿಮ್ಮ ಅಪ್ಪ ಆದಂಗೆ ನಾನು, ಅದೇ ರಕ್ತದಲ್ಲಿ ಹುಟ್ಟು ಬಂದಿರೋ ನಾನು. ಏನು ಕೆಲಸ ಮಾಡದೆ ಸಮಾಜ ಸೇವೆ ಏನು ಅಂತ ಗೊತ್ತಿಲ್ಲದೆ ಇರೋ ಅಯೋಗ್ಯರಿಗೆ ಎಷ್ಟು ಬುದ್ಧಿ ಇರಬೇಕಾದ್ರೆ, ಹಗಲು ರಾತ್ರಿ ಅಂದೇ ಕಷ್ಟಪಟ್ಟು ಸಮಾಜಮುಖಿ ಕೆಲಸಗಳು ಮಾಡ್ತಾ ಜನಗಳು ಸಮ್ಮುಖದಲ್ಲಿ ಬೆಳೀತಾರೋ ನನಗಿನ್ನೆಷ್ಟಿರಬೇಡ. ಫೈನಲ್ ಆಗಿ ಹೇಳ್ತಾ ಇದ್ದೀನಿ, 16/4 ಯಾರೋ ಬಿಲ್ಡರು, ನಾನು ಆ ಬಿಲ್ಡರ್ ಹೆಸರು ಎಲ್ಲ ತಗೊಂಡು ಎಲ್ಲ ವಿಡಿಯೋ ಮುಖಾಂತರ ಅವ್ರ ಇಡೀ ಜಾಲನ ಪಬ್ಲಿಕಲ್ಲಿ ಹಾಕ್ಬಿಡ್ತೀನಿ ವಿತ್ ಡ್ರಾಫ್ಟ್ ಮುಖಾಂತರ. ಹಿಂಗೆ ಕೇಸ್ ಇದ್ರೂ ಈ ಕೆಲಸ ಮಾಡಿ ಡ್ರಾಫ್ಟೆಲ್ಲ ರೆಡಿ ಮಾಡ್ತಿದ್ದಾರೆ, ಇದು ಅಫೆನ್ಸ್ ಅಂತ. ಅದೆಲ್ಲ ನಾನು ಏನು ನಮ್ಮದು ಯಾವ್ದಾವ್ದು ಕೇಸ್ ಇದೆ ಅದ್ರ ಮೇಲೆಲ್ಲ ನಾನು ನಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿ ಅವ್ರ ಮುಖಾಂತರ ಬಂದು ಬ್ಲ್ಯಾಕ್ ಪೇಂಟಲ್ಲಿ ಬರ್ದ್ಬಿಟ್ಟು ಬರ್ತೀನಿ, ಪ್ರಾಸಿಕ್ಯೂಟೆಡ್ ಇದು ಇನ್ನೂ ಕೇಸಲ್ಲಿದೆ, ಯಾವುದು ಬಗೆಹರಿದಿಲ್ಲ ಅಂತ. ಏನು ಮನುಷ್ಯರು ನೀವು, ನಾಚಿಕೆ ಆಗಲ್ವಂತೆ ಕೆಲಸಗಳು ಮಾಡೋದಕ್ಕೆ? ನ್ಯಾಯವಾಗಿ ಏನಾದರೂ ಮಾಡ್ತಾ ಇದ್ದೀರಾ ನೀವು? ಎಲ್ಲ ಅನ್ಯಾಯವಾಗಿ. ಏನು ನೀವು ಹೇಳಿ ನಾನು ಒಪ್ಕೋಬೇಕಾ? ಏನು ನೀವು ಸಂಪಾದನೆ ಮಾಡೋದು ಅದು? ಎಲ್ಲ ತಾತನ ಆಸ್ತಿ ಅವೆಲ್ಲ ಪ್ರತಿಯೊಂದೂ. ಇಲ್ಲಿವರೆಗೂ ಎಲ್ಲ ನೀವೆಲ್ಲ ಮಜಾ ಮಾಡ್ತಾ ಇರೋದು ಮುತ್ತಾತರಿಂದ ಬಂದಿರೋ ಬಳುವಳಿ ಆಸ್ತಿಗಳಲ್ಲಿ. ಅದರಲ್ಲಿ ನ್ಯಾಯವಾಗಿ ಊರಿಗೆಲ್ಲ ನ್ಯಾಯ ಮಾಡ್ತಾರಂತೆ, ನಾಚಿಕೇಡಿ ಇವ್ರಿಗೆ.
ಕರ್ಸಿದ್ದೆ ಗೌಡ್ರು ನಿಜವಾಗ್ಲು ನಮ್ಮ ತಾತನ ಹೆಸರಿತ್ತವಾಗ ಅಶ್ವತ್ಥಕಟ್ಟೆ ಹತ್ರ ಹತ್ತೂರು ಕೈ ಮುಗಿದು ಮಾಡಿಸೋರು ಅಂಥ ತಾತ ನಮ್ಮ ತಾತ ನ್ಯಾಯ ಮಾಡೋದ್ರಲ್ಲಿ. ಅದಾದಮೇಲೆ ಬಂದವರು ಪೊಲೀಸ್ ಸ್ಟೇಷನಲ್ಲಿದೆ ಅವರು ಅದೆಲ್ಲ ಬಂಡವಾಳಗಳು. ಮಾಡ್ರಿ, ಅದೇನು ತಾಕತ್ತಿದೆ ನಿಮಗೆ. ಇಷ್ಟು ನಾನು ಮಾತಾಡಿ ಹೇಳಿದ್ದೆ ನಿಮ್ಮ ಬಂಡವಾಳ. ನೀವು ಅಂದರೆ ನಿಮ್ಮ ಅಪ್ಪ, ನಿಮ್ಮ ಕೈಲಿ ಏನಾಗತ್ತೆ ಮಾಡಿ, ನಾನು ಮಾಡ್ತೀನಿ. ಜೈ ಶ್ರೀರಾಮ್.